ವೀರರಾಣಿ ಕಿತ್ತೂರು ಚನ್ನಮ್ಮಾಜಿಗೆ,
ವೀರರಾಣಿ ಕಿತ್ತೂರು ಚನ್ನಮ್ಮಾಜಿಗೆ, ವೀರ ಸಂಗೊಳ್ಳಿ ರಾಯಣ್ಣನಿಗೆ. ಭಾರತ್ ಮಾತಾ ಕಿ! ವೀರರಾಣಿ ಚೆನ್ನಮ್ಮನವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ. ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಕಿತ್ತೂರಿಗೆ ಬಂದಾಗ ಇದನ್ನ ಗಂಡುಗಟ್ಟಿನ ನೆಲ, ಸ್ವಾಭಿಮಾನದ ಸ್ಫೂರ್ತಿ ಮುಟ್ಟಿಸ್ತಕ್ಕಂಥ ಕಿತ್ತೂರಿಗೆ ಬಂದಾಗ ಮಿತ್ರ ಮಹಾಂತೇಶ್ ದೊಡ್ಡಗೌಡರ ನೇತೃತ್ವದಲ್ಲಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿ ನಿಮ್ ಜೊತೆಗಿದ್ದೇವೆ ಅನ್ನುವಂಥ ಪ್ರೀತಿಯ ಸಂದೇಶ ಕೊಟ್ಟ ತಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿರುವಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಬೆಳಗ್ಗೆಯಿಂದ ಸುಭಾಷ್ ಪಾಟೀಲ್ರು, ಸಂಜಯ್ ಪಾಟೀಲ್ರು, ಅರವಿಂದ್ ಪಾಟೀಲ್ ಅವರು, ಹಾಗೆ ನಮ್ಮ ತಾಯಿ ದೇಸಾಯಿ ಅವರು, ಮುರುಗೇಂದ್ರಪ್ಪ ಪಾಟೀಲ್ ಅವರು, ಮುರುಗೇಂದ್ರ ಗೌಡ ಪಾಟೀಲ್ ಅವರು, ಮಲ್ಲಣ್ಣ ಯಾದವಾಡ್ ಅವರು ಸೇರಿದಂತೆ ಹಲವು ಜನ ಜೊತೆಗೆ ಬೆಳಗ್ಗೆಯಿಂದಲೂ ಜೊತೆಗೆ ಇದ್ದು ಪ್ರೀತಿಯನ್ನ ತೋರಿಸಿದಿರಿ. ನಿಮ್ಮ ಪ್ರೀತಿ ನನಗೆ ನೂರಾನೆಯ ಬಲ ಕೊಟ್ಟಿದೆ. ನಿಮ್ಮ ಪರವಾಗಿ, ರಾಜ್ಯದ ರೈತರ ಪರವಾಗಿ, ಹಿಂದುತ್ವದ ವಿಚಾರಕ್ಕಾಗಿ ಹೋರಾಟ ಮಾಡುವ ಶಕ್ತಿ ಕೊಟ್ಟಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಜೀವನದಲ್ಲಿ ನಮಗೆ ಬೆನ್ನು ತೋರಿಸಿ ಗೊತ್ತಿಲ್ಲ, ಕೆಟ್ಟದ್ ಮಾಡಿಯೂ ಗೊತ್ತಿಲ್ಲ. ನಾವು ಇನ್ನೊಬ್ರಿಗೆ ಕೆಟ್ಟದ್ ಮಾಡಿಲ್ಲ, ಬೆನ್ನು ತೋರಿಸಿ ಓಡೋಗಿಲ್ಲ. ಹೊಡೆತ ತಿಂದಿದ್ದೀವಿ, ಜೈಲಿಗೆ ಹೋಗಿದ್ದೀವಿ, ಕೇಸ್ ಹಾಕಿಸ್ಕೊಂಡಿದ್ದೀವಿ. ಆದ್ರೆ ಹೇಡಿ ಅಂತ ಹೆದರಿ ಹೋಗಿಲ್ಲ. ಯಾಕೆಂದ್ರೆ ಹೇಡಿ ಅಂತ ಹೆದರಿ ಹೋಗುವಂತ ಸಂದೇಶವನ್ನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವ್ರು ಕೊಟ್ರ? ಕೊಡ್ಲಿಲ್ಲ. ಜೀವ ಹೋದ್ರೂ ಪರವಾಗಿಲ್ಲ, ನಾಡಿನ ಸ್ವಾಭಿಮಾನದ ರಕ್ಷಣೆಗೆ ಜೀವ ಕೊಡಲು ತಯಾರಾಗಿರ್ಬೇಕು ಅನ್ನುವಂತ ಸಂದೇಶವನ್ನು ಕೊಟ್ಟರು. ವೀರರಾಣಿ ಚೆನ್ನಮ್ಮ ಅವ್ರು ಕೊಟ್ಟಿದ್ದು ಕೂಡ ನಾವು ನಾಡನ್ನು ಉಳಿಸ್ಕೊಳ್ಳೋದಕ್ಕೆ ಜೀವ ಕೊಡುವ ಸಂದೇಶ ಕೊಟ್ಟರೆ ಹೊರತು ಓಡ ಹೋಗುವ ಸಂದೇಶವನ್ನ ಕೊಡಲಿಲ್ಲ. ಹಾಗಾಗಿ ಅಂತ ಒಂದು ಸಂದೇಶದ ಸ್ಫೂರ್ತಿಯನ್ನ ಪಡಿಲಿಕ್ಕೋಸ್ಕರನೇ ಇವತ್ತು ಬೆಳಗಾವಿಗೆ ಬಂದಿದ್ದೀನಿ. ಬೆಳಗಾವಿಯೇ ಒಂದು ರೀತಿಯ ಗಂಡು ಮೆಟ್ಟಿನ ನೆಲ. ನೀವೆಲ್ಲರೂ ಕೂಡ ನಮ್ಮ ಕಷ್ಟ ಕಾಲದಲ್ಲಿ ನಾವು ನಿಮ್ ಜೊತೆಗಿದ್ದೀವಿ ಅನ್ನುವಂತ ಒಂದು ಭಾವನೆಯನ್ನು ವ್ಯಕ್ತಪಡಿಸಿ ಜೊತೆಗೆ ನಿಂತ್ರಿ. ನಾನು ನಿಮಗೆ ಈ ಸಂದರ್ಭದಲ್ಲಿ ಹೇಳೋದಿಷ್ಟೇನೆ, ನಿಮ್ ಜೊತೆಗೂ ಕೂಡ ನಿಮ್ಮ ಕಷ್ಟ ಕಾಲದಲ್ಲಿ ನಿಮ್ ಜೊತೆಗೆ ಇರ್ತೀನಿ. ಒಬ್ಬ ಅಣ್ತಮ್ಮನ್ ತರ, ಒಳ ಹುಟ್ಟಿದ ಅಣ್ತಮ್ಮ ಮತ್ತು ಮನೆಯ ಮಗನ ತರ ನಿಮ್ ಜೊತೆಗೆ ಇದ್ದು ನಿಮ್ ಕಷ್ಟ ಸುಖಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಳ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೆ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ. ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕೆಲವು ವರ್ಷಗಳ ಹಿಂದೆ ಪ್ರಾರಂಭ ಆಯಿತು. ಆದ್ರೆ ನಮ್ಮ ಭಾರತೀಯ ಸನಾತನ ಪರಂಪರೆ ಮಾತೃದೇವೋ ಭವ ಅಂತ ಕರೆದು ಸಾವಿರಾರು ವರ್ಷಗಳಾಗೋಗಿದ್ದಾವೆ. ಅಷ್ಟು ಮಾತ್ರ ಅಲ್ಲ, ಶಕ್ತಿಯ ಅಧಿದೇವತೆ ಯಾರು ಅಂತ ಹೇಳಿದ್ರೆ ಅದು ದುರ್ಗಾ ಮಾತೆ. ಲಕ್ಷ್ಮಿಗೆ ಅಧಿದೇವತೆ ಯಾರು ಅಂದ್ರೆ ಲಕ್ಷ್ಮೀದೇವಿ. ವಿದ್ಯೆಗೆ ಅಧಿದೇವತೆ ಯಾರು ಅಂದ್ರೆ ಸರಸ್ವತಿ. ನಾವೆಷ್ಟೇ ಸ್ಟ್ರಾಂಗ್ ಇರ್ಬೋದು, ಇಲ್ಲಿ ನಮ್ಮ ಲಕ್ಷ್ಮೀ ಇನಾಮದಾರ್ ಇದ್ರಲ್ಲ, ಏನಕ್ಕ, ನಾವೆಷ್ಟೇ ಸ್ಟ್ರಾಂಗ್ ಇರ್ಬೋದು, ನಮ್ಮ ಮನೆಯಲ್ಲಿ ಯಾರ ಮನೇಲಿ ಸ್ಟ್ರಾಂಗ್ ಅಂದ್ರೆ ನಮ್ಮ ಮನೆ ಹೋಮ್ ಮಿನಿಸ್ಟರ್ ಸ್ಟ್ರಾಂಗ್. ನೀವು ಬೇಕಾದ್ರೆ ರಾಜ್ಯದ ಹೋಮ್ ಮಿನಿಸ್ಟರ್ ಕೇಳ್ರಿ, ಅವ್ರ ರಾಜ್ಯಕ್ಕೆ ಹೋಮ್ ಮಿನಿಸ್ಟರ್, ಅವ್ರ ಮನೆಯಾಗ ಯಾರು ಹೋಮ್ ಮಿನಿಸ್ಟರ್ ಅಂದ್ರೆ ಅವ್ರ ಮನೆಯವರೇ ಅವ್ರ ಮನೆ ಹೋಮ್ ಮಿನಿಸ್ಟರ್. ಅಷ್ಟು ಮಾತ್ರ ಅಲ್ಲ, ನಮ್ಮ ಪರಶಿವ ಜಗತ್ತಿಗೆ ಶಿವಶಕ್ತಿ ರೂಪವಾಗಿ ದರ್ಶನ ಕೊಡ್ತಾನೆ. ತನ್ನೊಳಗಡೆನೆ ಪುರುಷ ಮತ್ತು ಪ್ರಕೃತಿ ಎರಡನ್ನೂ ಹೊಂದಿ ಅರ್ಧನಾರೀಶ್ವರ ರೂಪನಾಗಿ ಜಗತ್ತಿಗೆ ದರ್ಶನ ಕೊಟ್ಟದ್ದು ಅದು ಭಾರತೀಯ ಪರಂಪರೆ. ಹಾಗಾಗಿ ಆ ಎಲ್ಲ ತಾಯಂದಿರಿಗೆ ಇವತ್ತು ಈ ವಿಶೇಷ ದಿನದಂದು ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಾವು ಗೋಡೆ ಬರ ಸಣ್ಣ ಹುಡುಗರಿದ್ದಾಗ ಓದ್ತಿತ್ತು, ಹೆಣ್ಣೊಂದು ಕಲಿತರೆ ಏನಂತಿತ್ತು? ಹೆಣ್ಣೊಂದು ಕಲಿತರೆ ಗಂಡೊಂದು ಕಲಿತರೆ ಅಂತ ಎಲ್ಲೂ ಇರಲೇ ಇಲ್ಲ.
ಶಾಲೆಯೊಂದು ತೆರೆದಂತೆ,
ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಇದ್ದಿತ್ತು. ಅಂದ್ರೆ ಒಂದ್ ಮನೆಯಲ್ಲಿ ಒಬ್ಬಳು ತಾಯಿ ವಿದ್ಯಾವಂತೆ ಆದ್ರೆ ಇಡೀ ಮನೆಯೇ ವಿದ್ಯಾವಂತ ಕುಟುಂಬ ಆಗುತ್ತೆ ಅನ್ನೋದ ಅದರ ತಾತ್ಪರ್ಯ. ಅಂತ ತಾಯಂದಿರ ದಿನದ ಶುಭಾಶಯಗಳನ್ನ ಸಲ್ಲಿಸಿ, ಆ ತಾಯಂದಿರ ಬಲ ರಾಷ್ಟ್ರ ಕಟ್ಟೋದಕ್ಕಿರ್ಲಿ. ನಾವು ಕೂಡ ಭಾರತ್ ಮಾತಾ ಕಿ ಜೈ ಅಂತ ಹೇಳೋದು, ದೇಶವನ್ನ ನೋಡೋದೇನಂತ ತಾಯಿ ಸ್ವರೂಪವಾಗಿ ನೋಡೋದು, ಮಾತೆ ಸ್ವರೂಪವಾಗಿ ನೋಡೋದು ಅಂತ ಮಾತೃಶಕ್ತಿಗೆ ಜಯವಾಗಲಿ, ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.